ಎಲ್ರಿಗೂ ನಮಸ್ತೆ. ಇವತ್ತು ಇಡೀ ಜಗತ್ತು ಭೂಲೋಕ ಹೆಮ್ಮೆ ಪಡುವಂತಹ ಮೇಳ ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಈ ಸ್ಥಳದಿಂದ ಲೈವ್ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಡೀ ದೇಶದಾದ್ಯಂತ ಮತ್ತು ಜಗತ್ತಿನಾದ್ಯಂತ ಸನಾತನ ಹಿಂದೂ ಧರ್ಮದ ಒಂದು ಆಧ್ಯಾತ್ಮಿಕದ ಸೆಳೆತಕ್ಕೆ ಒಳಗಾದಂಥ ಕೋಟ್ಯಾಂತರ ಜನ ಇಲ್ಲಿ ಬರ್ತಾ ಇದ್ದಾರೆ. ಇನ್ನೂ ಅನೇಕ ಜನಕ್ಕೆ ಬರೋದಕ್ಕೆ ಆಗಿಲ್ಲ. ಅಂಥವ್ರಿಗೋಸ್ಕರ ನಾನಿಲ್ಲಿ ತ್ರಿವೇಣಿ ಸಂಗಮ ಜಾಗ ಅಂದರೆ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾಗಿ ಸರಸ್ವತಿ ಮೂರು ನದಿಗಳು ಸೇರುವಂತಹ ಪವಿತ್ರ ಸ್ಥಳಕ್ಕೆ ಇಲ್ಲಿ ಬಂದಿದ್ದೀವಿ. ಯಾರ್ಯಾರಿಗೆ ಬರೋದಕ್ಕಾಗಿಲ್ಲ ದಯವಿಟ್ಟು ಇದನ್ನು ನೋಡ್ಕೊಂಡ್ಬಿಡಿ. ಇದು ತ್ರಿವೇಣಿ ಸಂಗಮ ಜಾಗೆ. ಸೂರ್ಯೋದಯ ಆಗ್ತಾ ಇದೆ, ಬಹುಶಃ ನೀವು ನೋಡ್ತಾ ಇರ್ಬೋದು. ಆ ಸೂರ್ಯೋದಯದ ಸಮಯ ಇದು. ಅನೇಕ ಒಂದು ರಮ್ಯವಾದಂತಹ ಸ್ಥಳ ಇದು. ಇದು ಶಬ್ದಗಳಲ್ಲಿ ಇದನ್ನು ನಾವು ವರ್ಣಿಸೋಕ್ಕಾಗೋದಿಲ್ಲ. ಅದು ಆ ಕಡೆ ಕಾಣ್ತಾ ಇರೋದು ಸ್ನಾನಘಾಟು.
ವಂದೇ ಮಾತರಂ,
ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮ ಕಿ
ಜೈ, ಜೈ, ಗಂಗಾ ಮಾತಾ ಕು
ಜೈ, ಯಮುನಾ ಮಾತಾ ಕಿ ಸರಸ್ವತಿ ಮಾತಾ ಕಿ
ಜೈ, ಜೈ.
ಇನ್ನೂ ಒಂದು 15 ದಿನ, ಬಹುಶಃ 15ರಿಂದ 20 ದಿನ ಈ ಕುಂಭಮೇಳ ಇರ್ತದೆ. ಯಾರು ಬರೋರಿದ್ದೀರಿ ಅವರಿಗೆ ಕೆಲವೊಂದಿಷ್ಟು ನನ್ನ ಕಡೆಯಿಂದ ನಾನು ಕಂಡಂತ, ಅಂದರೆ ಆಸ್ ಆಫ್ ನೋ ಇವತ್ತಿನವರೆಗೆ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದನ್ನ ಹೇಳೋದಕ್ಕೆ ತಮಗೂ ಕೂಡ ಬಂದವ್ರಿಗೆ ಅನುಕೂಲ ಆಗಲಿ. ಯಾರು ಕೂಡ ಈ ಕಾಲು ತುಳುವಂತ ಮತ್ತು ಇನ್ನು ಕೆಲವೊಂದಿಷ್ಟು ಘಟನೆ ನಡೆದಿದ್ದಕ್ಕೆ ನೋಡಿ ಭಯಕ್ಕೆ ಒಳಗಾಗಬೇಡಿ, ಸಮಾಧಾನದಿಂದ ಬನ್ನಿ. ಇಲ್ಲಿ ಎಲ್ಲರಿಗೂ ಕೂಡ ಇಲ್ಲಿ ದರ್ಶನ ಆಗ್ತದೆ, ಅಂದರೆ ಸ್ನಾನದಲ್ಲಿ ಈ ಸ್ನಾನ ಮಾಡುವಂಥ ಅವಕಾಶ ಸಿಗ್ತದೆ. ಸ್ವಲ್ಪ ಡಿಲೇ ಆಗಬಹುದು. ಮೊದಲನೇದ್ದು ನಾನು ಅನ್ಕೊಂಡಂಗೆ ಈ ಟೈಮ್ ಫಿಕ್ಸ್ ಮಾಡ್ಕೊಂಡು ಬರಬೇಡಿ. ನಾವು ಇವತ್ತು ಹೋಗ್ತೀವಿ, ಇಷ್ಟೊತ್ತಿಗೆ ನಾವು ಇಲ್ಲಿ ಬರ್ತೀವಿ, ಮಧ್ಯಾಹ್ನ ಹೊರಡ್ತೀವಿ, ಈ ರೀತಿ ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಇಡೀ ರೋಡು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಬ್ಲಾಕ್ ಆಗಿರ್ತವೆ. ಹೀಗಾಗಿ ಒಂದು 2 ದಿನ ಲ್ಯಾಗಿಂಗ್ ಪೀರಿಯಡ್, ಒಂದು 2 ದಿನ ಎಕ್ಸ್ಟ್ರಾ ಟೈಮ್ ತಗೊಂಡು ಬುಕ್ ಮಾಡ್ಕೊಂಡು ಬನ್ನಿ. ಫ್ಲೈಟ್ಗೆ, ಟ್ರೈನಿಗೆ ಬರೋರು ಎಕ್ಸ್ಟ್ರಾ ಇದಕ್ಕೆ ಒಂದು 2 ದಿನ ಟೈಮ್ ತೊಗೊಂಡು ಬನ್ನಿ, ಆರಾಮವಾಗಿ ಬನ್ನಿ, ನಿಧಾನಕ್ಕೆ ಬನ್ನಿ. ಮತ್ತು ಇಲ್ಲಿ ಬಂದಂಥವರು ಇಲ್ಲಿ ಸ್ನಾನಕ್ಕೆ 2 ವಿಧ ಇದೆ. ಒಂದು ದಂಡೆ ಮೇಲೆ, ಇನ್ನೊಂದು ತ್ರಿವೇಣಿ ಸಂಗಮದಲ್ಲಿ. ದೂರದಿಂದ ಅಂದರೆ ಕರ್ನಾಟಕದಿಂದ ಬರುವಂಥವ್ರಿಗೆ ಒಂದು ನನ್ನ ಸಜೆಷನ್ ನಾನು ಅನ್ಕೊಂಡಂಗೆ ಏನಂದರೆ, ನೇರವಾಗಿ ನೀವು ಬೋಟ್ ಕ್ಲಬ್ ಅಂತ ಇದೆ ಇಲ್ಲಿ, ಬೋಟ್ ಕ್ಲಬ್ಬಿಗೆ ಬಂದು ಬೆಳಿಗ್ಗೆ 5 ಗಂಟೆಗೆ ಇಲ್ಲಿ ಬಂದುಬಿಟ್ರೆ ಬೋಟ್ಸ್ಗಳು ಸಿಗ್ತದೆ. ಆ ಬೋಟಿಂದ ನೀವು ಬಂದುಬಿಟ್ರೆ ಈ ತ್ರಿವೇಣಿ ಸಂಗಮ ಎಲ್ಲಿ 3 ನದಿಗಳು ಸೇರ್ತವೆ ಅಲ್ಲಿನೇ ಸ್ನಾನ ಮಾಡೋದಕ್ಕೆ ಅವಕಾಶ ಇರ್ತದೆ. ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ. ಒಬ್ಬೊಬ್ಬರಿಗೆ ಇವತ್ತು ನಮಗೆ 1,000 ರೂಪಾಯಿ ತೊಗೊಂಡಿದ್ದಾರೆ. ಯೂಶ್ವಲಿ ಗೌರ್ಮೆಂಟ್ ರೇಟ್ ಒಂದು ಇರ್ತದೆ, ಬಟ್ ಕ್ರೌಡ್ ಜಾಸ್ತಿ ಇರೋದ್ರಿಂದ ಇವ್ರು ಜಾಸ್ತಿ ಹೇಳ್ತಾರೆ. ನಾವು ಅಷ್ಟು ದೂರಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿರ್ತೀವಿ, ಬಟ್ ಇಲ್ಲಿ 1,000 ರೂಪಾಯಿ 2,000 ರೂಪಾಯಿ ಜಾಸ್ತಿ ಕೊಟ್ಟರೆ ನಮಗೇನು ಸಮಸ್ಯೆ ಆಗೋದಿಲ್ಲ. ಅದಕ್ಕೆ ನೇರವಾಗಿ ಇಲ್ಲಿ ಬಂದುಬಿಟ್ರೆ ಮನಸ್ಸಿಗೆ ನೆಮ್ಮದಿ ಇರ್ತದೆ, ಸಮಾಧಾನ ಆಗ್ತದೆ. ಮತ್ತು ಅಲ್ಲಿ ಇಲ್ಲಿ ನಿಮಗೆ ಓಡಾಡ್ಕೊಂಡು ಇದು ಇಲ್ಲಿ ಸ್ನಾನ ಆದಮೇಲೆ ಬೇರೆ ಕಡೆ ಕುಂಭಮೇಳ ಭಾಳ ತುಂಬ ಚೆನ್ನಾಗಿದೆ, ಭಾಳ ದೊಡ್ಡದಿದೆ, ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಯಾವ ಟೀಕೆ ಟಿಪ್ಪಣಿಗಳನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಆನಂತರ ಒಂದಿಷ್ಟು ಇದನ್ನು ಹರಿಬಿಟ್ಟಿದ್ದಾರೆ ವಾದವನ್ನು, ಪಾಪ ತೊಳಿತದ ಹಾಗೆ ಹಿಂಗೆ, ಅವನು ಯಾವನು ಕೂಡ ನೀವು ತಲೆಗೆ ಹಚ್ಕೊಳಕ್ಕೆ ಹೋಗ್ಬೇಡಿ. ಮನಸ್ಸಿಗೆ ಒಳ್ಳೆಯ ನೆಮ್ಮದಿ ಸಿಗ್ತದೆ. ಆ ಒಂದು ನೆಮ್ಮದಿಗೋಸ್ಕರ ಇಡೀ ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಎಲ್ಲರೂ ಒಗ್ಗಟ್ಟಾಗುವಂತಹ ಪ್ರದೇಶ ಇದು. ಹೀಗಾಗಿ ಆ ಕೆಲವೊಂದಿಷ್ಟು ವಾದಗಳಿಗೆ ಒಳಗಾಗಕ್ಕೆ ಹೋಗಬೇಡಿ. ಯಾರಿಗೆ ಇದು ನಂಬಿಕೆಗೆ ಬಿಟ್ಟಂತ ಇದು ಅವ್ರವ್ರಿಗೆ, ಯಾರಿಗೂ ಬಲವಂತ ಮಾಡೋಕ್ಕಾಗೋದಿಲ್ಲ. ಇದು ಒಂದು ಹಿಂದೂ ಧರ್ಮದ ಶ್ರೇಷ್ಠತೆ. ಇಲ್ಲಿ ನಾಸ್ತಿಕರನ್ನು ಕೂಡ ನಾವು ಒಪ್ಕೊಳ್ತೀವಿ. ನಾವು ದೇವ್ರನ್ನ ನಂಬಂಗಿಲ್ಲ ಅನ್ನೋದನ್ನು ಕೂಡ ನಾವು ಈ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮ ಒಪ್ಕೊಳ್ತದೆ. ಈ ಥರ ವ್ಯವಸ್ಥೆ ಬೇರೆ ಪಂಥದಲ್ಲಿ ನಿಮಗೆ ಸಿಗೋದಿಲ್ಲ. ಬೇರೆ ಧರ್ಮದಲ್ಲಿ ನಾನು ಈ ಧರ್ಮ ನಂಬುವುದಿಲ್ಲ ಅಂತ, ನಾನು ಮಸೀದಿಗೆ ಹೋಗೋದಿಲ್ಲ, ನಾನು ಚರ್ಚಿಗೆ ಹೋಗೋದಿಲ್ಲ, ನಾನು ಬಸದಿಗೆ ಹೋಗೋದಿಲ್ಲ ಅಂದ ತಕ್ಷಣವೇ ಅವ್ರನ್ನ ಆ ಧರ್ಮದಲ್ಲಿ ಇಟ್ಕೊಳ್ಳೋದಿಲ್ಲ. ಆದರೆ ಹಿಂದೂ ಧರ್ಮ ಎಲ್ಲರನ್ನು ಕೂಡ ಒಪ್ಕೊಳ್ತದೆ. ಹೀಗಾಗಿ ಇಲ್ಲಿ ಎಲ್ಲ ಧರ್ಮದವರು ಕೂಡ ಬರ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ಮತ್ತು ಬರೀ ನೀವು ಟಿವಿಯಲ್ಲಿ ಬರೀ ಸೆಲೆಬ್ರಿಟಿಗಳನ್ನ ಇಷ್ಟೇ ನೋಡ್ತೀರಿ, ಆದರೆ ಬೇರೆ ಬೇರೆ ಎಲ್ಲ ಧರ್ಮದವರು ಕೂಡ ಬಂದು ಇಲ್ಲಿ ಒಂದು ಪವಿತ್ರ ಸ್ನಾನವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಈ ಕೆಲವೊಂದಿಷ್ಟು ಜನ ಏನಾದರೂ ಕೂಡ ಟೀಕೆ ಮಾಡ್ತಾನೆ ಇರ್ತಾರೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾರಿಗೆ ಬರೋದಕ್ಕೆ ಆಸೆ ಇದೆ ದಯವಿಟ್ಟು ಬನ್ನಿ. ಶುದ್ಧ ಮನಸ್ಸಿನ ಒಳ್ಳೆ ಏನಂತ ಹೇಳಿದ್ರೆ ನಾವು ಪರಿವರ್ತನೆ ಆಗುವಂತಹ ಒಂದು ಸಮಯ ಇದು ಇಷ್ಟೇ. ಹೀಗಾಗಿ ಸೇಫ್ ಆಗಿರ್ತೀರಿ ನೀವು. ತುಂಬ ಒಳ್ಳೆ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಒಂದು ದಿನಕ್ಕೆ 3-4 ಕೋಟಿ ಜನ ಬರ್ತಾರಂತ ಹೇಳಿದರೆ ಇದು ಅಷ್ಟು ಅಂದರೆ ಕಡಿಮೆ ಸಾಧನೆ ಏನಲ್ಲ. ಇಷ್ಟು ಜನಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಬಹುಶಃ ನೀವು ನೋಡ್ತಾ ಇದ್ದೀರಿ, ಪೂರ್ತಿ ನಾವು ಅವಾಗಿನ ಥರ ತೋರಿಸ್ತಾ ಇದ್ದೀವಿ. ಎಲ್ಲ ಕಡೆನೂ ಪೂರ್ತಿ ಕನಿಷ್ಠ ಒಂದು ದೊಡ್ಡ ಸಿಟಿನೇ ಆಗಿದೆ ಇಲ್ಲಿ. ಒಂದು ಸಿಟಿ ಥರ ನಿರ್ಮಾಣ ಮಾಡಿದ್ದಾರೆ. ನೀವು ದೂರ ಅಲ್ಲಿ ಲೈಟಿಂಗ್ ನೋಡ್ತಾ ಇರ್ಬೋದು, ಒಳ್ಳೆಯ ವ್ಯವಸ್ಥೆ ಇದೆ. ಆದರೆ ಈಗ ಡೆಲ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ, ಡೈರೆಕ್ಟಾಗಿ ಪ್ರಯಾಗರಾಜಕ್ಕೆ ಫ್ಲೈಟ್ ಟಿಕೆಟ್ ಜಾಸ್ತಿ ಇದೆ ಅನ್ನೋರು ಏನು ಮಾಡ್ಬೋದು, ಡೆಲ್ಲಿಗೆ ಬರ್ಬೋದು. ಡೆಲ್ಲಿಯಿಂದ ನಾವೇನು ಮಾಡಿದ್ವಿ, ಡೆಲ್ಲಿಗೆ ಬಂದು ಅಲ್ಲಿಂದ ವೆಹಿಕಲ್ ಮಾಡಿಕೊಂಡು ಫ್ಯಾಮಿಲಿ ಇದರಲ್ಲಿ ಒಂದು ವೆಹಿಕಲ್ ಮಾಡಿಕೊಂಡು ಬಂದಿದ್ದೀವಿ. ಸುಮಾರು ಜನ ಹಾಗೆ ಮಾಡ್ತಾ ಇದ್ದಾರೆ, ಲಕ್ನೋಗೆ ಬರ್ತಾ ಇದ್ದಾರೆ, ಲಕ್ನೋಯಿಂದ ಬಂದು ಮತ್ತೆ ವಾಪಸ್ ಏರ್ಪೋರ್ಟಿಗೆ ಹೋಗ್ತಾ ಇದ್ದಾರೆ. ಆದರೆ ಬರಬೇಕಾದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಅಂದರೆ ಎಟ್ ಎ ಟೈಮ್ ಕ್ರೌಡ್ ಆಗಬಾರ್ದು ಅಂಥೇಳಿ ಬ್ಲಾಕ್ ಮಾಡ್ತಾ ಇದ್ದಾರೆ. ಅದೇನು ಡೇಂಜರ್ ಏನಲ್ಲ, ಯಾರು ಕೂಡ ಇಲ್ಲಿ ಡೇಂಜರ್ ಇದೆ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ. ಯಾವ ಡೇಂಜರು ಇಲ್ಲ, ಸಾಧ್ಯ ಆದಷ್ಟು ನಾವು ಸೇಫ್ ಆಗಿಯೇ ಇರ್ತೀವಿ. ಸೇಫ್ ಆಗಿ ನಮ್ಮನ್ನು ಇರೋದಕ್ಕೆ ಇಲ್ಲಿಯ ಒಂದು ಏನು ಸರ್ಕಾರಿ ವ್ಯವಸ್ಥೆ ಇರ್ಬೋದು, ಪೊಲೀಸರು ಇರ್ಬೋದು, ತುಂಬ ಕಷ್ಟಪಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆಗೆ ಸಹಕಾರ ಕೊಡಬೇಕು. ನಾವು ಅವಸರ ಅವಸರ ಮಾಡಿ ಹೋಗೋದಲ್ಲ. ಆ ಮೊನ್ನೆ ಕಾಲು ತುಳೆ ಆಗಿದ್ದು ಕೂಡ ಮನುಷ್ಯರು ನಾವು ಏನು ಮಾಡ್ತೀವಿ, ಅವಸರಕ್ಕೆ ಬಿದ್ದು ಬಿಡ್ತೀವಿ, ಈಗಲೇ ಆಗಬೇಕು, ಈಗಲೇ ಹೋಗ್ಬೇಕು, ಈ ಬೇಗ ಬೇಗ ಹೋಗ್ಬೇಕು ಅಂತ. ಆ ಅವಸರದಿಂದ ಯಾರು ಬರಬೇಡಿ. ಒಂದೆರಡು ದಿನ ಟೈಮ್ ಇಟ್ಕೊಂಡು ನಾನು ಮುಂಚೆ ಹೇಳ್ದಂಗೆ ಬಂದರೆ ಒಳ್ಳೆಯ ಸಮಾಧಾನ ಆಗ್ತದೆ, ಒಳ್ಳೆ ಖುಷಿ ಸಿಗ್ತದೆ. ಸಾಧ್ಯ ಆದಷ್ಟು ಎಲ್ಲರೂ ಕೂಡ ಇಲ್ಲಿ ಬಂದರೆ ಒಳ್ಳೆಯದು. ಮತ್ತು ಯಾರಿಗೆ ಇದನ್ನಿಲ್ಲ ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮ್ಗೂ ಎಲ್ಲರಿಗೂ ಕೂಡ ಗೊತ್ತಿರೋದಂಗೆ ನಾವು ಎಲ್ಲೇ ಹೋದರೂ ಕೂಡ ಸೌಜನ್ಯ ನ್ಯಾಯಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡ್ತಾನೆ ಇರ್ತೀವಿ. ನಿನ್ನೆ ಅಯೋಧ್ಯೆಗೆ ಅನಿರೀಕ್ಷಿತವಾಗಿ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಹೋಗುವಂಥ ಒಂದು ಅವಕಾಶ ನಮಗೆ ಸಿಕ್ತು. ದೆಹಲಿಗೆ ಬಂದಾಗ ಅಲ್ಲಿ ಉತ್ತರ ಪ್ರದೇಶದ ಅಯೋಧ್ಯೆಯ ನಮ್ಮ ಸ್ನೇಹಿತರು ಹೇಳಿದರು ಬರಲೇಬೇಕು ಅಂತೇಳಿ ಎಲ್ಲ ವ್ಯವಸ್ಥೆನೂ ಮಾಡಿದರು. ಹೀಗಾಗಿ ಹೋಗಿ ಅಲ್ಲಿನೂ ಕೂಡ ಸೌಜನ್ಯ ಬಗ್ಗೆನೂ ಪ್ರಭು ಶ್ರೀರಾಮಚಂದ್ರನ ಒಂದು ಅಂಗಳದಲ್ಲಿ ಸೌಜನ್ಯ ನ್ಯಾಯಕ್ಕೋಸ್ಕರ ನಾವು ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಇಲ್ಲಿಯೂ ಕೂಡ ನಾವು ಪರಿವಾರ ಸಮೇತವಾಗಿ ಇಲ್ಲಿರುವಂಥ ಇನ್ನೂ ಕೆಲವೊಂದಿಷ್ಟು ಸ್ನೇಹಿತರ ಜೊತೆಗೆ ಸೌಜನ್ಯ ನ್ಯಾಯ ಸಿಗಲಿ, ಅವಳಂತೆ ಏನು ಹತ್ಯೆಗೀಡಾಗಿದ್ದಾರೆ ನೂರಾರು ಜನ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ ಅಂಥೇಳಿ ಆ ಪ್ರಾರ್ಥನೆಯನ್ನು ಕೂಡ ಈ ಒಂದು ಪವಿತ್ರ ಸ್ಥಳದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಮಹೇಶ್ ಶೆಟ್ಟಿ Thimarodi ಅವರು ಏನೋ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ.
Hi Sampath.
ಇದೊಂದು ಅತ್ಯಂತ ಅದ್ಭುತವಾದಂತಹ ಹೋರಾಟ, ಇಡೀ ಮನುಕುಲವೇ ಮೆಚ್ಚುವಂಥ ಹೋರಾಟ.
Hello, good morning. Come on video call please.
ಹೀಗಾಗಿ ನಾನು ನಿನ್ನೆನೂ ಕೂಡ ಅಷ್ಟೇ ಪ್ರತಿಯೊಂದನ್ನು ಪ್ರಭು ಶ್ರೀರಾಮಚಂದ್ರನಿಗೆ, ಆ ದೇವರಿಗೆ ಬಿಟ್ಟಿದ್ದು, ನೀನೇ ಶಕ್ತಿ ಕೊಡು ಅಂತ ಹೇಳ್ಕೊಂಡು ಈ ಒಂದು ಪ್ರಕೃತಿನೂ ಕೂಡ ಒಂದು ಶಕ್ತಿ ಕೊಡಲಿ, ತಮ್ಮ ಎಲ್ಲರ ಒಂದು ಪ್ರಾರ್ಥನೆ ಇರಲಿ. ಮತ್ತೆ ಅವಕಾಶ ಆದರೆ ನೆಕ್ಸ್ಟ್ ಏನಾದರೂ ಮಧ್ಯಾಹ್ನ ಅವಕಾಶ ಸಿಕ್ಕರೆ ಆ ಪೂರ್ತಿ ಕುಂಭ ಮೇಳದ ಆ ಗ್ರಾಮದಲ್ಲಿ ಕೂಡ ಲೈವ್ ಮಾಡಿ ಏನಾದರೂ ಮತ್ತೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ.
Wait, I am unable to hear you properly.
ಇದು ನೋಡಿ ಇಲ್ಲಿ, ಇಲ್ಲಿನೇ ಇದನ್ನ ಸೇವು ಎಲ್ಲ ಮಾರಕ್ ಬಂದಿದ್ದಾರೆ. ಹಾ, ಚಾಹಿಯೆ, ಹಾ, ಚಾಹಿಯೆ.
ಕಿತ್ನಾ?
ದೋ, ದೋ, ದೋ.
100 ಕಾ 5 ಅಂತೆ, 100 ರೂಪಾಯಿ ಕೊಡು.
ಹಾ, ಇದು ತಿಂಡಿ ಇಲ್ಲೇನೆ ಬೋಟಲ್ಲಿ ಮಾರಕ್ ಬಂದಿದ್ದಾರೆ ನೋಡಿ. ಹಕ್ಕಿಗಳು ಬರ್ತವೆ. ಇದನ್ನ ಹಕ್ಕಿಗಳು, ಏ, ಪಂಚಿ ಕೊಡಲ್ಲ.
Okay, not too much.
100 ರೂಪಾಯಿ ಕೊಡು.
ಇದು ಹಕ್ಕಿಗಳಿಗೆ, ಹಕ್ಕಿಗಳಿಗೆ ನೋಡಿ, ಎಷ್ಟೊಂದು ಹಕ್ಕಿಗಳು ಬರ್ತವೆ.
Sorry?
ಇಲ್ಲಿ, ಹಿಂಗಿರ್ಕೊ. ಹಿಂಗೆ, ಹಿಂಗೆ, ಇಲ್ಲಿ ನೋಡಿ, ಇಲ್ಲಿ.
ನೋಡಿ, ಇವು ಹಕ್ಕಿಗಳು. ಹಾ, ಹಾ. ಬಾ, ನೋಡಿ.
ಕೊಡಿ, ಇನ್ನೊಂಚೂರು ಕೊಡು. ಹಾ? हाथ में नहीं डालते हैं।
ಹಾ, ಹಾ. ಮೇಲ್ಗಡೆ. ನೀರಿಗೆ ಹಾಕಿ, ನೀರಿಗೆ ಹಾಕಿ, ನೀರಿಗೆ ಹಾಕಿ, ನೀರಿಗೆ ಹಾಕಿ, ನೀರಿಗೆ ಹಾಕಿ. ಇದು, ಹಾ, ಪಕ್ಷಿಗಳಿಗೆ ಹಾಕ್ತಾರೆ.
ಕೈಯಲ್ಲಿ ತಗೊಳ್ಳೋದೇ ಇಲ್ಲ.
ತಗೊಳ್ಳಲ್ಲ, ತಗೊಳ್ಳಲ್ಲ. ಇದು ಕುಂಭಮೇಳ ತ್ರಿವೇಣಿ ಸಂಗಮದ ಸ್ಥಳ ಇದು. ಇಲ್ಲಿ ಸಾವಿರಾರು ಪಕ್ಷಿಗಳು ಬರ್ತವೆ. ನನಗೆ
ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ.
ಹಾ, ಹಾ. ಹಾ. ಹಾ, ಕೊಡಿ. ಹಾ. ನೋಡಿ, ಬೋಟ್ ಇದೆ ಎಲ್ಲ ಅಲ್ಲಿ ಬೋಟ್ ಕ್ಲಬ್ ಇಂದ ಯಾತ್ರಿಗಳು, ಪಿಲಿಗ್ರಿಮೇಜಸ್ ಯಾರು ಬಂದಿದ್ದಾರೆ, ಎಲ್ಲರನ್ನು ಕರ್ಕೊಂಡು ಇಲ್ಲಿ ಎದುರುಗಡೆ ಕಾಣ್ತದೆ ಇದೆ, ಇದೇ ತ್ರಿವೇಣಿ ಸಂಗಮ ಸ್ಥಳಕ್ಕೆ ಎಲ್ಲರನ್ನು ಕೂಡ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
By train only. By train I booked. Yeah, from Bangalore to Delhi, Rajdhani. From Delhi to here, some special train was there.
ಮತ್ತೆ ಮಧ್ಯಾಹ್ನ ಅವಶ್ಯಕತೆ ಬಿದ್ದರೆ, ಏನಾದರೂ ವಿಶೇಷ ಮಾಹಿತಿ ಇದ್ರೆ ತಮಗೆ ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮಕ್ಕೆ ಬೋಲೋ ಗಂಗಾ ಮೈಯಾ ಕಿ ಬೋಲೋ ಯಮುನಾ ಮೈಯಾ ಕಿ ಬೋಲೋ ಸರಸ್ವತಿ ಮೈಯಾ ಕಿ
ಜೈ! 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 ಜೈ!
ಭಾರತ್ ಮಾತಾ ಕಿ Justice for Justice for Justice for Jai Shriram!
ಜೈ! Soujanya! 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 Jai Jai Shriram!
Jai Shriram!
Jai Jai Shriram!